ಚಕ್ರ ವಾಹನ ಅವರ ಒಂದು ಪ್ರಯಾಣದಲ್ಲಿ ಸುರಕ್ಷಿತ ಮತ್ತು ಗೌರವಯುತವಾದಂಥ ಒಂದು ಪ್ರಯಾಣ ಕೈಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿ ಆದಿಯಾಗಿ ಇಡೀ ಜಿಲ್ಲಾ ಪೊಲೀಸ್ ತಂಡ ಡಿಸೆಂಬರ್ 1, 2025ರಿಂದ ಹೆಲ್ಮೆಟ್ ಧರಿಸಿ ಅಭಿಯಾನವನ್ನು ಮಾಡಿರ್ತಕ್ಕಂಥದ್ದು ಮತ್ತು ಕಡ್ಡಾಯವಾಗಿ ಗುಣಮಟ್ಟದ ಹೆಲ್ಮೆಟ್ನ ಬಳಸಿ ಚಾಲನೆ ಮಾಡಬೇಕಂತೇಳಿ ಏನು ಪೊಲೀಸ್ ಇಲಾಖೆಯಿಂದ ಸರಿಸುಮಾರು ಒಂದು ತಿಂಗಳಿಂದ ಎಲ್ಲ ಮಾಧ್ಯಮದ ಮೂಲಕ, ಸಾಮಾಜಿಕ ಜಾಲದ ಮೂಲಕ ಏನು ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿತ್ತು. ಅದರ ಭಾಗವಾಗಿ ನಿನ್ನೆ ಅಂದರೆ 1ನೇ ತಾರೀಕು ಬೆಳಿಗ್ಗೆ 9ರಿಂದ ಪೊಲೀಸ್ ಇಲಾಖೆ ಮುಖ್ಯ ರಸ್ತೆಗಳಲ್ಲಿ ತಡೆದು ಅವರಿಗೆ ಯಾರು ಹೆಲ್ಮೆಟ್ ಧರಿಸಿರೋದಿಲ್ಲ ಅವರಿಗೆ ತಡೆ ಹಿಡಿದು ಹೆಲ್ಮೆಟ್ ಖರೀದಿ ಮಾಡ್ಕೊಂಬಂದು ನೀವು ಹೆಲ್ಮೆಟ್ ಧರಿಸ್ಕೊಂಡು ಹೋಗುವಂಥದ್ದು ಆಗಬೇಕಂತೇಳಿ ಅವರು ನಮ್ಮ ಇಲಾಖೆಯಿಂದ ಆದೇಶ ಮಾಡಿದ್ರು. ಇಲ್ಲಿ ಅವ್ರಿಗೆ ಫೈನ್ ಕಟ್ಟೋದು, ಫೈನ್ ತಗೊಳ್ಳೋದು ಮುಖ್ಯ ಅಲ್ಲ. ಇಲ್ಲಿ ಇರ್ತಕ್ಕಂಥದ್ದು ಜೋಪಾನವಾಗಿ ಸುರಕ್ಷಿತವಾಗಿ ಪ್ರಯಾಣ ಮಾಡಬೇಕು ಅನ್ನೋದೇ ಉದ್ದೇಶ ಆಗಿದೆ ಇಲಾಖೆ. ಹಾಗಾಗಿ ಏನು ನಿನ್ನೆಯಿಂದ ಬಹಳ ಒಂದು ಕ್ರಾಂತಿಕಾರಿ ರೀತಿಯಲ್ಲಿ ಜಿಲ್ಲೆಯಲ್ಲಿ ಹೆಲ್ಮೆಟ್ ಧರಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ದಿವಸ 2ನೇ ತಾರೀಕು ಕೂಡ ನಾನು ಕೂಡ ಸ್ವಯಂ ಪ್ರೇರಿತನಾಗಿ ನಮ್ಮ ಸಂಸ್ಥೆಯಿಂದ ಮತ್ತು ವೈಯಕ್ತಿಕವಾಗಿ ಸರಿಸುಮಾರು 250ಕ್ಕೂ ಹೆಚ್ಚು ಹೆಲ್ಮೆಟ್ಗಳನ್ನು ಯಾರಿಗೆ ಹೆಲ್ಮೆಟ್ ಧರಿಸಿರೋದಿಲ್ಲ ಅವರಿಗೆ ನೇರವಾಗಿ ನಾವೇ ತಡೆದು, ಅಂದರೆ ಪೊಲೀಸ್ ಇಲಾಖೆಯಿಂದ ಅವರಿಗೆ ಗುರುತು ಮಾಡಿ ಅವ್ರಿಗೆ ಹೆಲ್ಮೆಟ್ ಧರಿಸಿ, ಮತ್ತು ಹೆಲ್ಮೆಟ್ ಎಲ್ಲೆಲ್ಲ ಎರಡು ದ್ವಿಚಕ್ರ ವಾಹನ ಬಳಸ್ತಾರೆ ಆ ಸಮಯದಲ್ಲಿ ಹೆಲ್ಮೆಟ್ ಬಳಸಲೇಬೇಕು ಅಂತೇಳಿ ಏನು ಪೊಲೀಸರ ಸೂಚನೆ ಮೇರೆಗೆ ಅವ್ರು ಕಳಿಸ್ಕೊಡೋದಾಗ್ತಾ ಇದೆ. ಉತ್ತಮ ಪ್ರತಿಕ್ರಿಯೆ ಪೊಲೀಸ್ ಇಲಾಖೆ ಜೊತೆಗೆ ಸಾರ್ವಜನಿಕರು ಅತ್ಯುತ್ತಮವಾದಂಥ ಒಂದು ಒಂದು ವಿಚಾರವಾಗಿ ಅವರಿಗೆ ಸಹಕಾರ ನೀಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆ ಕೂಡ, ಸಾರ್ವಜನಿಕರು ಕೂಡ ಈ ಸಂದರ್ಭದಲ್ಲಿ ಶುಭ ಕೋರ್ತೀನಿ. ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೀನಿ, ದ್ವಿಚಕ್ರ ವಾಹನ ಸವಾರರು ಪ್ರತಿಯೊಬ್ಬರು ಕೂಡ ಗುಣಮಟ್ಟದ ಒಂದು ಹೆಲ್ಮೆಟ್ಗಳನ್ನು ಬಳಸಿ ಅದನ್ನು ಸುರಕ್ಷಿತವಾದ ಪ್ರಯಾಣ ಮತ್ತು ಅವ್ರ ಜೀವ ಉಳಿಸೋ ಜೊತೆಗೆ ಅವ್ರ ಕುಟುಂಬವನ್ನು ಕೂಡ ಉಳಿಸಬೇಕಾಗ್ತದೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ಏನು ಅಭಿಯಾನ ನಡೀತಾ ಇದೆ, ಈ ಅಭಿಯಾನಕ್ಕೆ ಕೈ ಜೋಡಿಸಿದ ಸಾರ್ವಜನಿಕರು ಮತ್ತು ಪೊಲೀಸ್ ಇಲಾಖೆಗೆ ನಾನು ಅನಂತ ಅನಂತ ಧನ್ಯವಾದಗಳು ತಿಳಿಸ್ತೀನಿ.